ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿಯ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಈ ಕಡೆ ಶ್ರವಣ್ ಓಡೋಡ್ ಬರ್ತಾನೆ. ಓಡ್ ಬಂದು ಎಲ್ರು ಬನ್ನಿ ಅಂತ ಹೇಳಿ ಕೂಗ್ಕೊಳ್ತಾನೆ. ಎಲ್ರು ಬರ್ತಾರೆ. ನಿಮ್ಗೊಂದು ಗುಡ್ ನ್ಯೂಸು, ಮದ್ವೆ ಇನ್ನು ಫಿಕ್ಸ್ ಆದಾಗೇನೆ ನಾವ್ ಏನ್ ಡೇಟ್ ಕೇಳಿದ್ವು, ಈ ಫೆಬ್ರವರಿ ಕೊನೆಯಲ್ಲಿ ನಾವು ಎಂಗೇಜ್ಮೆಂಟ್ ಮಾಡೋದು ಅಂತ ಅನ್ಕೊಂಡಿದ್ದಲ್ಲ, ಅದೇ ಕೊನೆಯಲ್ಲಿ 25ನೇ ತಾರೀಕು ಫಿಕ್ಸ್ ಆಗಿದೆ, ಅವ್ರು ಒಪ್ಕೊಂಡಿದ್ದಾರೆ ಅಂತ ಹೇಳಿ ಅವಳನ್ನ ಅಪ್ಕೊಂಡು ಮುತ್ತು ಕೊಡ್ತಾನೆ. ಹಾಗಂತಿದ್ದಾಗೇನೆ ಇಲ್ಲಿ ರಮಣ್ ಇದ್ದವನು ಆ ಮದ್ವೆನಲ್ಲೆಲ್ಲ ಭರ್ಜರಿಯಾದಂತ ಸ್ವೀಟು, ಪುರಿ ಉಂಡೆ, ತರಾ ತರದ್ದು ಎಲ್ಲ ಅಡ್ಗೆಗಳನ್ನೆಲ್ಲ ಬಹಳ ಅಚ್ಚುಕಟ್ಟಾಗಿ, ಇನ್ನೇನ್ ನಮ್ಮ ಚಳ್ಳಕೆರೆ ಭಟ್ರಿದಾರಲ್ಲ ಅವರೇ ಅಲ್ವಾ ಎಲ್ಲ ನಮ್ಮನೆ ಕಾರ್ಯಕ್ರಮಗಳನ್ನೆಲ್ಲ ನಡ್ಸ್ಕೊಡೋರು, ಆ ಭಟ್ರನ್ನ ಗೊತ್ತು ಮಾಡ್ಬೇಡೋಣ. ಬಾಬಾ ಅದಿರ್ಲಿ, ನೀವು ಇನ್ವಿಟೇಷನ್ ಬಿಟ್ಬಿಟ್ರಲ್ಲ. ಹೌದಪ್ಪ, ಇನ್ವಿಟೇಷನ್ ಎಲ್ಲ ಮಾಡಿಸ್ಬೇಕು, ಅದೆಲ್ಲ ಇದೆ, ಇನ್ನು ಜವಳಿ ತರಬೇಕು, ಎಷ್ಟು ಸಿದ್ಧತೆಗಳಿದೆ ಅಂತೇಳಿ ಎಲ್ರು ಒಬ್ರಿಗೊಬ್ರು ಒಬ್ರಿಗೊಬ್ರು ಮಾತನಾಡ್ತಾರೆ. ಅಪೇಕ್ಷೆ ಇದ್ದವಳು ಇನ್ನೊಂದ್ ತಿಂಗಳಿಗೆ ಎಂಗೇಜ್ಮೆಂಟ್ ಮುಗ್ದೋಗುತ್ತೆ, ಅದೊಂದ್ ತಿಂಗಳಿಗೆ ಮದ್ವೆ ಮುಗ್ದೋಗುತ್ತೆ, ಅಲ್ಲಿಗೆ ಈ ಮನೆ ಸಂಬಂಧ ಮುಗೀತು ಅಂಜುಗೆ. ಹಾಗಂತಿದ್ದಂಗೆ ಕಿರ್ಚ್ಕೊಳ್ತಾಳೆ, ಇಲ್ಲ ಯಾವುದೇ ಕಾರಣಕ್ಕೂ ನನಗೆ ಈ ಮನೆ ಸಂಬಂಧ ಮುಗ್ದಿಲ್ಲ, ನಾನು ಯಾವುದೇ ಕಾರಣಕ್ಕೂ ನನ್ ಮದ್ವೆ ಆಗಲ್ಲ, ನನ್ಗೆ ಇಷ್ಟ ಇಲ್ಲ, ನನ್ ಮದ್ವೆ ಆಗೋದಿಲ್ಲ. ಏನಮ್ಮ ಹೀಗಂತೀಯ? ದೊಡ್ಡಪ್ಪ ನಾನು ಹೇಳಿಲ್ವಾ, ನನ್ಗೆ ಅವತ್ತು ಇಷ್ಟ ಇಲ್ಲ, ನಿಮ್ಮೆಲ್ಲರೂ ಬಲವಂತಕ್ಕೆ ಒಪ್ಕೊಂಡಿದ್ದೆ ಅಷ್ಟೇ, ನೀನು ಒಪ್ಪಿದ್ಮೇಲೆ ಅಲ್ವಮ್ಮ ಎಂಗೇಜ್ಮೆಂಟ್ ಫಿಕ್ಸ್ ಮಾಡಿದ್ದು. ಇಲ್ಲ ದೊಡ್ಡಪ್ಪ ನನ್ಗೆ ಇಷ್ಟ ಇಲ್ಲ, ನಾನು ಆಗೋದಿಲ್ಲ ಅಂತ ಹೇಳಿ ರೂಮಿಗೆ ಬಂದ್ಬಿಟ್ಟು ಪ್ರತಿಯೊಂದು ಫೋಟೋನು ಕೂಡ ಮೊಬೈಲು, ಲ್ಯಾಪ್ಟಾಪ್ ಎಲ್ಲದ್ರಲ್ಲೂ ಅಜಿತನ್ ಫೋಟೋನ ತೋರಿಸಿ ತೋರಿಸಿ ಹೇಳ್ತಾಳೆ, ನನಗೆ ಮರೀಲಿಕ್ ಸಾಧ್ಯ ಇಲ್ಲ, ಮರೀಲಿಕ್ ಸಾಧ್ಯ ಇಲ್ಲ ಅಂತ ಹೇಳಿ. ಅದನ್ನ ನೋಡ್ದಂತ ಭೂಮಿ ಫೋನ್ ಮಾಡ್ತಾಳೆ. ಸ್ಟೇಷನ್ ಅಲ್ಲಿ ಇದ್ದಂತ ಅಜಿತ್ತು, ಏನಮ್ಮ ಅದು, ಯಾಕೆ ನೀನೇನು ಇಷ್ಟು ಗಾಬರಿಯಾಗಿ ಮಾತಾಡ್ತೀರ, ಅದೇನ್ ಹೇಳು ಹಾಗಂದಾಗ, ಸಾಹೇಬ್ರೆ ಮುಗ್ದೋಯ್ತು ಕತೆ, ಇಲ್ಲೆಲ್ಲ ನೋಡ್ತಾ ಇದ್ರೆ ಇನ್ನು ಮುಗೀತು ಬಿಡಿ ಎಲ್ಲ. ಏನಾಗಂದ್ರೆ ಏನಿಲ್ಲ, ನಾನು ಹೋಗದೆ ಇದ್ರೂ ಕೂಡ ನನ್ನನ್ನ ವಿಧಿನೇ ಕಳಿಸ್ಬಿಡ್ತದೆ. ಮಂಜು ಮೇಡಮ್ ಇದಾರಲ್ಲ, ಇಲ್ಲಿವರೆಗೂ ಮದ್ವೆ ಆಗ್ತೀನಿ ಅಂತ ಒಪ್ಕೊಂಡಿದ್ರಲ್ಲ, ಈಗಾಗ್ಲೇ ಇನ್ನೊಂದು ನಾಟಕ ಶುರು ಮಾಡಿದ್ದಾರೆ, ನಾನು ಯಾವುದೇ ಕಾರಣಕ್ಕೂ ಮದ್ವೆ ಆಗೋದಿಲ್ಲ ಅಂತೇಳಿ ನಿಮ್ ಫೋಟೋಗಳೆಲ್ಲ ತೋರ್ಸ್ಕೊಂಡು ನಿಮ್ಮನ್ ಬಿಟ್ಟಿರುವುದಿಲ್ಲ ಅಂತೇಳಿ ಹೀಗೆಲ್ಲ ಮಾಡ್ತಾ ಇದಾರೆ, ಇನ್ ಮುಗೀತು ಬಿಡಿ ಇನ್ನು. ಹಾಗಂತಿದ್ದಾಗೇನೆ ಅಜಿತ್ಗೆ ಒಂದ್ ಕಡೆ ಪೀಕ್ಲಾಟ ಶುರುವಾಗುತ್ತೆ. ಸತ್ಯಣ್ಣನ ಜೊತೆ ಹೇಳ್ತಾನೆ, ಏನ್ ಸತ್ಯಣ್ಣ ಈಗಾಗೋಯ್ತು ಈಗಂತ ಎಲ್ಲ, ಏನ್ ಮಾಡೋದು, ಅಲ್ಲಿಗೆ ನಮ್ಮ ಕಾಂಟ್ರಾಕ್ಟ್ ಮದ್ವೆ ಅನ್ನುವಂಥದ್ದು ಇದು ಕೂಡ ಸಾರ್ಥಕತೆ ಪಡಿಲಿಲ್ವಲ್ಲ, ಏನ್ ಮಾಡೋದು ಅಂತ ಹೇಳಿ ಒದ್ದಾಡ್ತಾನೆ ಭೂಮಿ ಫೋನ್ ಮಾಡ್ತಿದ್ದಾಗನೆ. ಇಲ್ಲಿಗೆ ಈ ಒಂದು ಮುಂದಿನ ಸಂಚಿಕೆ ಭಾಗ ಮುಕ್ತಾಯವಾಗ್ತದೆ. ಇನ್ನು ಮುಂದಕ್ಕೆ ಏನಾಗುತ್ತೆ ಕಾದು ನೋಡೋಣ. ಇಲ್ಲಿಗೆ ಏನಾದ್ರೂ ಅವರಿಬ್ಬರ ಮದುವೆ ವಿಚಾರವನ್ನ ಅಜಿತ್ತೇ ತೋರ್ಪಡಿಸ್ಕೊಳ್ತಾನ, ಇಲ್ಲ ಭೂಮಿ ತೋರ್ಸ್ಪಡಿಸ್ಕೊಳ್ತಾಳ, ಮುಂದೆ ಕಾದು ನೋಡಿ. ಈ ಒಂದು ಭಾಗ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಕಮೆಂಟ್ ಕೊಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.